ಅಯ್ಯೋ ನೀವು ಬಿಡಿ, ನೀವು ತುಂಬಾ ಒಳ್ಳೆ ಅಮ್ಮ ಬಿಡಿ. ನೀವು ನಿಮ್ ಮಗಳಿಗೆ ಲವ್ ಮ್ಯಾರೇಜ್ಗೆಲ್ಲ ಎಷ್ಟು ಸಪೋರ್ಟ್ ಮಾಡಿದೀರಾ, ತುಂಬಾ ಒಳ್ಳೆ ಅಮ್ಮ ನೀವು. ಅದೃಷ್ಟ ಪಟ್ಟಿದ್ಲು ನಿಮ್ ಮಗಳು, ತುಂಬಾ ಸಪೋರ್ಟ್ ಮಾಡಿದ್ರಿ, ಸಲ್ಯೂಟ್ ನಿಮಗೆ. ಅಯ್ಯೋ ತುಂಬಾ ಜಗಳ ಆಗಿತ್ತಂತೆ, ಹೊಡೆದಾಟ ಎಲ್ಲ ಆಗಿದ್ದಂತೆ, ಮಗಳು ಏನಾದ್ರು ಮಾಡ್ಕೊಂತೀನಂತ ಕೂತಿಲ್ಲಂತೆ, ಅವಾಗ ಹೋಗಿ ಇದ್ ಮಾಡಿರೋದಂತೆ, ಸಪೋರ್ಟಿಂಗ್ ಅಂತೆ ಸಪೋರ್ಟಿಂಗ್. ತುಂಬಾ ಜಗಳ ಅಂದ್ರೆ ಜಗಳ ಆಗಿತ್ತಂತೆ. ಅಯ್ಯೋ ನೀನ್ ಎಲ್ ದಪ್ಪ ಇದ್ಯಾ? ನೀನ್ ದಪ್ಪ ಏನಿಲ್ಲಪ್ಪ, ನೋಡಕ್ ಸಣ್ಣನಿದ್ಯಾ, ದಪ್ಪ ಏನು? ಈ ಏಜ್ ಅಲ್ಲಿ ಹುಡುಗಿರ್ ಹಿಂಗೆ ದಪ್ಪನೇ ಇರ್ಬೇಕು, ದಪ್ಪನೇ ಇಲ್ಲಪ್ಪ ನೀನು. ಏನ್ ಅಬ್ಬಬ್ಬ ಅಂತ 3 ಕೆಜಿ ಜಾಸ್ತಿ ಮಾಡ್ಕೊಂಡಿದೀಯಾ? ದಪ್ಪ ಏನಿಲ್ಲ, ಚೆನ್ನಾಗೇ ಇದ್ಯಾ ಬಿಡು. ದಪ್ಪ ಚೆನ್ನಾಗ್ ಕಾಣ್ತಾ ಇದ್ದಾಳ ಈ ಏಜ್ ಅಲ್ಲಿ? 5 ಕೆಜಿನ 10 ಕೆಜಿ ದಪ್ಪ ಮಾಡ್ಕೊಂಡಿದ್ದಾಳೆ, ನೋಡಕ್ಕೇನು ಹಿಂಗಿದ್ದಾಳೆ, ತಿನ್ನೋದು ಕೂರೋದು, ತಿನ್ನೋದು ಕೂರೋದು ಹಂಗಿದ್ದಾಳೆ. ನೋಡಕ್ಕೆ ಚೆನ್ನಾಗೂ ಕಾಣಲ್ಲ ಏನಿಲ್ಲ, ದಪ್ಪ ಅಂದ್ರೆ ದಪ್ಪ ಆಗ್ಬಿಟ್ಟಿದ್ದಾಳೆ. ಅಯ್ಯೋ ನೀನ್ ಎಲ್ಲಿ ಬ್ಯುಸಿ ಇದೆಯಾ ಬಿಡು, ನಾನ್ ಮೊನ್ನೆ ಫೋನ್ ಮಾಡಿದ್ದೆ, ಮೆಸೇಜ್ ಮಾಡಿದ್ದೆ, ಆಮೇಲೆ ನೀನ್ ಕೆಲ್ಸದಲ್ಲಿ ಬ್ಯುಸಿ ಇರ್ತೀಯಲ್ಲ ಹಂಗಾಗಿ ಆತರ ಏನಿಲ್ಲಪ್ಪ. ಗೊತ್ತಲ್ಲ ನೀನ್ ಕೆಲ್ಸ ಮಾಡ್ತೀಯಾ, ತುಂಬಾ ಬೆಂಗಳೂರಲ್ಲಿ ಇದೆಯಾ, ಕೆಲ್ಸ ಮಾಡ್ತೀಯಾ, ಬ್ಯುಸಿ ಇರ್ತೀಯ ಅಂತ ಗೊತ್ತು. ಅದ್ರಲ್ಲಿ ಏನಿಲ್ಲಪ್ಪ, ನಾ ಬೇಜಾರೇನು ಮಾಡ್ಕೊಂಡಿಲ್ಲ. ಬ್ಯುಸಿ ಇದ್ದೇನೋ ನೀನು, ಅದಕ್ಕೆ ಫೋನ್ ರಿಸೀವ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ, ನೋಡಿಲ್ಲ. ನಾನ್ ಮಾಡಿದೆ ಮೆಸೇಜು, ನೀನ್ ನೋಡಿಲ್ಲ. ಇರ್ಲಿ ಬಿಡು, ಅದ್ರಲ್ಲಿ ಏನ್ ಬೇಜಾರೇನಿಲ್ಲಪ್ಪ. ಅಬ್ಬಬ್ಬಬ್ಬಬ್ಬಬ್ಬ ಬಾಳಿ ಬ್ಯುಸಿ ಅಂತ ಇವಳು. ಏನ್ ನಮ್ಗೆ ಮಾಡಕ್ ಕೆಲ್ಸ ಇಲ್ಲ, ಇವಳಿಗೆ ಫೋನ್ ಮಾಡೋದು ಇವಳು ರಿಸೀವ್ ಮಾಡಲ್ಲ. ಏನ್ ಭಯಂಕರ ಕೆಲ್ಸ ಮಾಡ್ತಾಳೆ, ಬೆಂಗಳೂರಲ್ಲಿ ಇದ್ರೆ ಏನು, ಏನ್ ಭಯಂಕರ ಕೆಲ್ಸ ಮಾಡ್ತಾಳೆ. ಬರೀ ವಿಡಿಯೋಸ್ ನೋಡ್ತಾಳೆ, ವಿಡಿಯೋಸ್ ಮಾಡ್ತಾಳೆ, ಬರೀ ಅದ್ರಲ್ಲೇ ನಾಟಕ. ಅದೇನ್ ಬ್ಯುಸಿನೂ ಇಲ್ಲ ಏನಿಲ್ಲ, ಸುಮ್ನೆ ಆಟಿಟ್ಯೂಡ್ ತುಂಬಾ ಜಂಬ ಅವಳಿಗೆ. ಅದಕ್ಕೆ ಸುಮ್ನೆ ಟೈಮ್ ಪಾಸ್ ಮಾಡೋದು, ಉಣ್ಣೋದು, ಮಲ್ಗೋದು, ಅದೇ ಮಾಡೋದು, ಏನ್ ಬ್ಯುಸಿ ಇಲ್ಲ. ಅಯ್ಯೋ ಕಾಫಿನಾ? ಅಯ್ಯೋ ಬಂದೆ ಬಂದೆ. ಅಯ್ಯೋ ತುಂಬಾ ಒಳ್ಳೆ ಮಕ್ಳಂತೆ ಅಲ್ಲ ನಿಮ್ದು, ತುಂಬಾ ಚೆನ್ನಾಗ್ ಓದ್ತಾರಂತಲ್ಲ 3 ಜನನು. ನಿಮ್ ಮಗನೂ ತುಂಬಾ ಚೆನ್ನಾಗ್ ಓದ್ತಾನಂತೆ. ನಿಮ್ ಮಗಳು ಚೆನ್ನಾಗಿ, ಚಿಕ್ಕವಳಂತೂ ತುಂಬಾ ಚೆನ್ನಾಗ್ ಓದ್ತಾಳಂತಲ್ಲ. ನಿಮ್ ಮಗ ಜಿಮ್ಮಿಗ್ ಜಾಯ್ನ್ ಆಗಿದ್ದಾನ, ಜಿಮ್ಮಿಗ್ ಹೋಗ್ತಾ ಇದ್ದಾನ? ನನ್ ಮಗ ಹೇಳ್ತಾ ಇದ್ದ. ನಾನು ಅದೇ ಹೇಳ್ದೆ, ನೋಡು ಅವ್ರ ಮಕ್ಳು ಎಷ್ಟ್ ಚೆನ್ನಾಗ್ ಓದ್ಕೊಂತಾರೆ ಎಲ್ಲಾರು, ಅವ್ರ ಮಗ ಅಂತೂ ಅಷ್ಟು ಒಳ್ಳೆಯವನಂತ ಹೇಳ್ದೆ ನಾನು. 3 ಮಕ್ಳುನು ಏನ್ ಓದಲ್ಲ ಅಂತೆ, ಬರೀ ಟಿವಿ ಮೊಬೈಲ್ ಅಂತೆ. ಅವ್ರ ಅಜ್ಜಿ ಹೇಳ್ತಾನೆ ಇದ್ದಾರೆ, ಸುಮ್ನೆ ಅವ್ರ ಅಮ್ಮನ್ ನಾಟಕ. ಅವನಂತೂ ಮಗ ಬರೀ ಓದೋದ್ರಲ್ಲಿ ಏನಿಲ್ಲ ಅಂತೆ, ಬರೀ ತಲೆ ಹರಟೆ ಅಂತೆ, ತಿನ್ನಕ್ ಉಣ್ಣಕ್ ಏನಿಲ್ಲ, ಜಿಮ್ ಬೇಕಂತ ಇವ್ರಿಗೆಲ್ಲ. 3 ಮಕ್ಳಂತೆ. ಚಿಕ್ಕವಳಂತೂ ಬರೀ ಸಿಟ್ಟು ನೆಟ್ಟಿಗ್ ಮಕ್ಳಿಗ್ ಮಾತಾಡಲ್ಲ, ಮಕ್ಳಿಂದ ಇದೇ ಇಲ್ಲಪ್ಪ, ಸುಮ್ನೆ ನಾಟಕ.